ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಪಾಕ ಮಾಡಿಬಿಟ್ಟು ಶೇಂಗಾ, ಕಡಲೆ, ಕೊಬ್ಬರಿ ಎಲ್ಲ ಹಾಕ್ಬಿಟ್ಟು ಉಂಡೆ ಮಾಡೋದು ಯಾವ ಥರ ಅಂತ ಹೇಳ್ತೀನಿ. ಒಂದು ಸ್ವಲ್ಪ ಒಂದು ಅರ್ಧ ಕೆ ಜಿ ಶೇಂಗಾ ಬೀಜ ತಗೊಂಡಿದ್ದೀನಿ, ಒಂದು ಕಾಲು ಕೆ ಜಿ ಕಡಲೆ, ಒಂದು ಕಾಲು ಕೆ ಜಿ ಕೊಬ್ಬರಿ, ಒಂದು ನೂರು ಗ್ರಾಮು ನೂರೈವತ್ತು ಗ್ರಾಮ್ ಎಳ್ಳು, ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೊಂಡಿದ್ದೀನಿ ಇದಕ್ಕೆ. ಈಗ ಫಸ್ಟು ಕಡಲೆ ಬೀಜ ಎಲ್ಲ ಹುರ್ಕೊಳ್ಳೋಣ. ಕಡಲೆ ಬೀಜ ಹುರಿದ್ಬಿಟ್ಟು ಎಲ್ಲ ಸಿಪ್ಪೆ ತೆಗಿಬೇಕು. ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು ಕಡಲೆ ಬೀಜ. ಇದು ಮಕ್ಕಳಿಗೆಲ್ಲ ತುಂಬ ಪ್ರೋಟೀನ್ ಇರುತ್ತೆ. ಈ ಥರ ಉಂಡೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಈಗ ನಿಧಾನಕ್ಕೆ ಸ್ಲೋ ಲೋ ಫ್ಲೇಮಲ್ಲಿ ಉಟ್ಟು ಹುರ್ಕೊಳ್ಳೋಣ. ಈಗ ಎಳ್ಳು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಬಿಸಿ ಆದರೆ ಸಾಕು ಎಳ್ಳು. ಈಗ ಕೊಬ್ಬರಿನೂ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ನಾನು ತುರ್ಕೊಂಡಿಲ್ಲ, ಹಾಗೆ ಮಿಕ್ಸಿ ಮಾಡ್ಕೊಂಡ್ರಾಯ್ತು. ಅದಕ್ಕೋಸ್ಕರ ಸ್ವಲ್ಪ ಕೊಬ್ಬರಿನೂ ಬಿ ಬಿಸಿ ಮಾಡ್ಕೊಳ್ಳೋಣ. ಈಗ ಶೇಂಗಾ ಬೀಜದ್ದೆಲ್ಲ ಸಿಪ್ಪೆ ತಕ್ಕೊಳ್ಳೋಣ ಕ್ಲೀನಾಗಿ ಎಲ್ಲನ. ಚೆನ್ನಾಗಿ ಈ ಥರ ಸಿಪ್ಪೆ ತಕ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸುಮಾರು ಒಂದು ಅರ್ಧ ಕೆ ಜಿ ಇದ್ದಾವೆ ಶೇಂಗಾ. ಈಗ ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ಕೊಬ್ಬರಿನ ಪುಡಿ ಮಾಡ್ಕೊಳ್ಳೋಣ. ಕೊಬ್ಬರಿ ಫಸ್ಟ್ ಪುಡಿ ಮಾಡ್ಕೊಂಬಿಟ್ಟೆ. ಸ್ವಲ್ಪ ಸ್ವಲ್ಪ ತರ್ತರಿಯಾಗಿ ಮಾಡ್ಕೋಬೇಕು, ಎಲ್ಲ ಪೂರ್ತಿ ನಯಸ ಮಾಡ್ಕೋಬಾರ್ದು. ಈಗ ಕಡಲೆ ಬೀಜ ಎಲ್ಲ ಬೆ ಸಿಪ್ಪೆ ತೆಗ್ದಿದ್ದೀನಿ, ಇವನ್ನ ತರ್ತರಿಯಾಗಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇಷ್ಟಿದ್ರೆ ಸಾಕು. ತುಂಡು ತುಂಡು ಕಾಣ್ತಾ ಇರ್ಬೇಕು ಅದರಲ್ಲಿ ಕಡಲೆ ಬೀಜ, ಕಡಲೆ ಎಲ್ಲನೂ. ಎಲ್ಲನೂ ಮಿಕ್ಸಿ ಮಾಡಿಕೊಂಡೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಈಗ ಕಡಲೆನೂ ಮಾಡ್ಕೊಳ್ಳೋಣ, ಮಿಕ್ಸಿಗೆ ಹಾಕ್ಕೊಳ್ತೀನಿ, ಪುಡಿ ಮಾಡ್ಕೊಳ್ಳೋಣ. ಇದು ಅಷ್ಟೇ ತರಿತರಿ ಮಾಡ್ಕೋಬೇಕು. ಈಗ ಅದನ್ನು ತರ್ತರಿ ಮಾಡ್ಕೊಂಡಿದ್ದೀನಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಏಲಕ್ಕಿ ಪುಡಿ ಹಾಕಿದ್ದೀನಿ, ಅದು ಸ್ಕಿಪ್ ಆಗಿದೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು. ಸ್ವಲ್ಪ ಎಳ್ಳು ಮಿಕ್ಸಿ ಮಾಡ್ಕೊಳ್ಳೋಣ. ಅದು ಪೌಡ್ರ್ ಮಾಡಿಕೊಂಡೆ, ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಉಂಡೆ ತುಂಬ ಚೆನ್ನಾಗಿರ್ತವೆ. ಸೊ ಸ್ವಲ್ಪ ತರ್ತರಿಯಾಗಿ ಮಾಡಿದರೆ ಅಲ್ಲಿಗೆ ಜಗಿಬೇಕಾದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತವೆ. ನೀವೇನಾದರೂ ವಯಸ್ಸಾದವ್ರಿಗೆ ಮಾಡ್ಕೊಡ್ಬೇಕು ಅಂದರೆ ನಯಸ್ಸಾಗಿ ಹಾಕ್ಕೋಬೇಕು. ಹುಡುಗರಿಗೆ ಮಕ್ಕಳಿಗಾದರೆ ಈ ಥರ ಉಂಡೆ ಪ್ರೋಟೀನ್ ಅಂಶ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಜಿಗಿಯೋದಕ್ಕೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲ ಪಾಕ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಮಾಡ್ತೀನಿ ಈಗ. ಸ್ವಲ್ಪ ನೀರು ಹಾಕೋಣ, ಒಂದು ಕಪ್ನಷ್ಟು ಸಾಕು. ಈಗ ಬಿಸಿಗಿಟ್ಟಿದ್ದೀನಿ, ಬೆಲ್ಲ ಕರಗಬೇಕಲ್ಲ ಅದಕ್ಕೋಸ್ಕರ. ಸಾಕು, ಎಳೆ ಪಾಕ ಬಂದರೆ ಸಾಕು, ಅದೇನು ಗಟ್ಟಿ ಪಾಕ ಬರೋದು ಬೇಡ, ಉಂಡೆ ಗಟ್ಟಿ ಆಗಿಬಿಡ್ತಾವಿಲ್ಲ ಅಂದರೆ. ಸುಮ್ಮನೆ ಒಂದು ಎಳೆ ಬಂದರೆ ಸಾಕು ಪಾಕ. ಈ ಥರ ಒಂದು ಎಳೆ ಬಂದುಬಿಟ್ರೆ ಸಾಕು. ಭಾಳ ಗಟ್ಟಿ ಪಾಕ ಮಾಡಿದರೆ ಉಂಡೆ ಗಟ್ಟಿ ಆಗಿಬಿಡ್ತವೆ, ಮುರಿಯೋದಕ್ಕೆ ಬರೋಲ್ಲ. ಅದಕ್ಕೋಸ್ಕರ ಎಳೆ ಪಾಕದಲ್ಲಿ ಕಟ್ಟಬೇಕು ಉಂಡೆನ. ಈಗ ಬಂದಿದೆ. ಈಗ ಈಗ ಗ್ಯಾಸ್ ಆಫ್ ಮಾಡಿಬಿಡೋಣ.
ಈಗ ಸ್ವಲ್ಪನೇ ಹಾಕ್ಕೊಂಡು ಉಂಡೆ ಕಟ್ಟಬೇಕು. ಇದಕ್ಕೆ ಪಾಕನ ಸ್ವಲ್ಪನೇ ಹಾಕ್ಕೋಬೇಕು, ಬಿಸಿದೇ ಹಾಕ್ಕೋಬೇಕು. ಬೇಗ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿ ಬರ್ತವೆ. ಆರಿದರೆ ಕಟ್ಟೋಕ್ಕೆ ಬರೋದಿಲ್ಲ ಉಂಡೆ, ಅದಕ್ಕೋಸ್ಕರ ಸೊ ಸ್ವಲ್ಪ ಪಾಕ ಹಾಕ್ಕೊಂಡು ಈ ಥರ ಉಂಡೆ ಕಟ್ಕೋಬೇಕು. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪಾಕ ಮಾಡೋದೇ ಒಂದು ಹದವಾಗಿ ಮಾಡಬೇಕು. ಒಂದೇ ಎಳೆ ಪಾಕ ಬಂದರೆ ಸಾಕು, ಚೆನ್ನಾಗಿರ್ತವೆ ಉಂಡೆ. ಈ ಥರ ಉಂಡೆಗಳು ಕಟ್ಟಬೇಕು, ಚಿಕ್ಕ ಚಿಕ್ಕ ಉಂಡೆ. ಸ್ವಲ್ಪ ಶೇಂಗಾ ಬೀಜ ಜಾಸ್ತಿ ಹಾಕ್ಬೇಕು, ಟೇಸ್ಟ್ ಚೆನ್ನಾಗಿರ್ತವೆ. ಸ್ವಲ್ಪ ಎಳ್ಳು ಹಾಕಬೇಕು, ಎಳ್ಳು ಹಾಕಿದ್ರೆ ರುಚಿ ಬರ್ತವೆ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಕಲಸ್ಕೊಂಡು ಉಂಡೆ ಕಟ್ಕೋಬೇಕು. ಒಂದೇ ಸಾರಿ ಇದಾಗಿಬಿಟ್ರೆ ಅದು ಹಿಟ್ಟು ಡ್ರೈ ಆಗಿಬಿಡುತ್ತೆ, ಪುಡಿ ಆದಂಗೆ ಆಗುತ್ತೆ ಅದು. ಬಿಸಿ ಬಿಸಿದೇ ಉಂಡೆ ಕಟ್ಬೇಕು, ಚೆನ್ನಾಗಿರ್ತವೆ. ನಮ್ಮ ಮೊಮ್ಮಕ್ಕಳೆಲ್ಲ ಟೇಸ್ಟ್ ನೋಡ್ತಾ ಇದ್ದಾರೆ. ಈಗ ಇನ್ನೊಂದು ಸ್ವಲ್ಪ ಇದೆ, ಅದಕ್ಕೂ ಪಾಕ ಹಾಕ್ಕೊತೀನಿ.
ಇದನ್ನು ಎಲ್ಲ ಉಂಡೆ ಕಟ್ತೀನಿ. ಈಗ ನೋಡಿರಿ, ಉಂಡೆ ರೆಡಿ ಆದವು ನೋಡಿರಿ. ತುಂಬ ಚೆನ್ನಾಗಿರ್ತವೆ ಈ ಥರ ಎಲ್ಲ. ಅದೆಲ್ಲ ಪೀಸ್ ಪೀಸ್ ಥರ ಕಾಣಿಸ್ಬೇಕು. ಕಡಲೆ ಕಡಲೆ ಬೀಜ, ಕೊಬ್ಬರಿ, ಎಳ್ಳು ಎಲ್ಲ ತುಂಬ ಚೆನ್ನಾಗಿದ್ದಾವೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.